ಸೊ ರೆಕ್ಲೆಸ್ ಆಗಿ ಫಾಸ್ಟ್ ಓಡಿಸೋದಕ್ಕೂ ಸೇಫ್ ಆಗಿ ಫಾಸ್ಟ್ ಓಡಿಸೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೋಡಿ, ಇದೇ boots Dainese Nexus 2 Air. Last year ನಾನು RRR ಹುಡುಕ್ತಾ ಇದ್ದೆ, ಬಡ್ಡಿ ಮಗಂದು ಇವಾಗ RRR ಕೂಡ ಬಂದಿದೆ. ಥೂ, ನನಗೆ ಹೆವಿ ಉರ್ದೋಯ್ತು ಗುರು. ನಮಸ್ತೆ ಕರ್ನಾಟಕ. ಏನಪ್ಪ ಇದು? ಓಹೋ, ರೋಡು. ಇವತ್ತೊಂದು ಶಾರ್ಟ್ ಸ್ಪ್ರಿಂಟ್ ಬಿಗ್ ಬೇಗೆ ನಮ್ಮ ರಂಜು ಇರ್ತಾನೆ ನಂದಿ ಉಪಚಾರ ಹತ್ರ. ಅಯ್ಯೋ ಅಯ್ಯೋ ಅಣ್ಣ, ಬನ್ನಿ ಹೋಗೋಣ. ಯಪ್ಪ, ರೋಡಲ್ಲ ಗುರು ಇದು, ರನ್ವೇ ಇದು. ಸಖತ್ ರೋಡ್ ಮಾತ್ರ ಇದು. ಸೊ ನಾವು ಯೂಸರ್ 1ಗೆ ಹಾಕೊಳ್ಳೋಣ ಮ್ಯಾಕ್ಸ್ ಪವರು. ಏನಪ್ಪ ಲಾರಿಗಳು ಹಿಂಗ್ ನಿಲ್ಸಕ್ ಶುರು ಮಾಡ್ಬಿಟ್ಟವ್ರಿ ಹೈವೇಲಿ. ಮುಂಚೆ ಇರ್ಲಿಲ್ಲ ಹಿಂಗೆ, ಖಾಲಿ ಇರ್ತಾ ಇತ್ತು ರೋಡು. ಇವಾಗ ನೋಡಿ ಲಾರಿಗಳೆಲ್ಲ ಹಿಂಗ್ ನಿಲ್ಸವ್ರೆ. ಓಯ್ ಅಲ್ಲೇ ಇರೋ ನಾವು, ಯಾಕಣ?
ನೋಡಿ, ಇಲ್ಲೊಂದು ಲಾರಿ ಕೆಟ್ಟೋಗಿದೆ. ಅದು ಕರೆಕ್ಟಾಗಿ ರೋಡ್ ನ್ಯಾರೋ ಆಗಿದ್ದಾಗೆ ಕೆಟ್ಟೋಗಿದೆ ಅದು. ಸೊ ತುಂಬ ಹೈ ಸ್ಪೀಡಲ್ಲಿ ಬರೋರಿಗೆ ಹೆವಿ ಡೇಂಜರ್ ಅದು. ಸೊ ರೆಕ್ಲೆಸ್ ಆಗಿ ಫಾಸ್ಟ್ ಓಡಿಸೋದಕ್ಕೂ ಸೇಫಾಗಿ ಫಾಸ್ಟ್ ಓಡಿಸೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಯಾವಾಗಲೂ ಸೇಫಾಗಿ ಮಾಡ್ಬೇಕು, ನೀವೇನೇ ಮಾಡಿದ್ರು ರೆಕ್ಲೆಸ್ ಆಗಿ ಮಾಡಬಾರ್ದು. ಅದು ನೋಡೋರ್ಗೂ ಚೆನ್ನಾಗಿ ಕಾಣಿಸಲ್ಲ, ಮಾಡೋರ್ಗೂ ಹೆವಿ ಡೇಂಜರ್. ಇವತ್ತು ಆ್ಯಕ್ಚುಲಿ RS 457 ತೆಗಿಬೇಕಾಗಿತ್ತು, ಯಾಕಂದರೆ ಅದು ಫಸ್ಟ್ ಸರ್ವಿಸ್ ಆದಮೇಲೆ ನಾನು ಓಡಿಸೇ ಇಲ್ಲ ಗಾಡಿನ. ಓ, ಏನಪ್ಪ ಈ ಪಾರ್ಟಿ ಪೊಲೀಸವ್ರು ನಿಂತವ್ರೆ, RTOದವರು ಎಲ್ಲ ಕ್ರೇಜಿ. ಸೊ ಇವರೆಲ್ಲ ಆ್ಯಕ್ಚುಲಿ ಲಾರಿಗಳು ನಿಲ್ಸೋದಕ್ಕೆ ನಿಂತ್ಕೋತಾರೆ. ಅದೆಷ್ಟು ದಿವ್ಸಗಳಾಗೋಗಿದ್ದಪ್ಪ ಬೈಕಲ್ಲಿ ಓಡಿಸಿ. ಸೊ ಆಲ್ರೆಡಿ ಹೇಳ್ದೆ ನಿಮಗೆ ಲಾಸ್ಟ್ ವೀಡಿಯೋನಲ್ಲಿ, ಕಾರ್ ಬಂದಮೇಲೆ ಬೈಕ್ ಓಡಿಸೋದಕ್ಕೆ ಅದೇನೋ ಜೋಶೇ ಬರ್ತಾ ಇಲ್ಲ. ನಾನು ಬೇರೆ ಇರ್ಲಾರ್ದಿರ ಸುಮ್ಮನೆ ಈ ಡೈನೀಸ್ ಬೂಟ್ಸ್ ಬೇರೆ ತರಿಸ್ಕೊಂಡೆ, ಹೊಸ ಬೂಟ್ಸು ತೋರಿಸ್ತೀನಿ ಅಲ್ಲಿ. ಸೊ ಡೈನೀಸ್ ಬೂಟ್ಸು ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ಸ್ಟೋರಿಲಿ ಹಾಕಿದ್ದೆ ಆ್ಯಕ್ಚುಲಿ ಫೈನಲಿ ಡೈನೀಸ್ ನೆಕ್ಸಸ್ 2 ಏರ್ ಅಂದ್ಬಿಟ್ಟು. ಸೊ ಇದು ನೆಕ್ಸಸ್ 2 ಏರ್ ಅಂದ್ಬಿಟ್ಟು ಮಾಡಲ್ ಹೆಸರು. 27,000 ಆಯಿತು. ಆ್ಯಕ್ಚುಲಿ ಇನ್ನೂ ಕಾಸ್ಟ್ಲಿ ಆಗುತ್ತೆ ನೀವೇ ತರಿಸಿದ್ರೆ. ಸೊ ನಮಗೆ ಆ ಮೋಟೋ ಕಲ್ಚರ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವ್ರು ತರಿಸ್ಕೊಟ್ಟಿದ್ದು. ನಮ್ಮ ವಿಶಾಲ್ ಶ್ರೀನಿವಾಸ್ ರೆಫರ್ ಮಾಡಿದ್ರು, ಅವ್ರ ಫ್ರೆಂಡೇ ಅಂತ ನಡೆಸ್ತಾ ಇರೋದು ಅದನ್ನ. ಸೊ ಅವ್ರ ಮೂಲಕ ತರಿಸ್ಕೊಟ್ರು. ಎರಡ್ರದ್ದು ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ರಿ. ವಿಶಾಲ್ ಶ್ರೀನಿವಾಸ್ ಅವ್ರದ್ದು, ಮೋಟೋ ಕಲ್ಚರ್ ಇಬ್ಬರದು. ಅಕಸ್ಮಾತ್ ನಿಮ್ಗೇನಾರ ಬೈಕ್ ಪಾರ್ಟ್ಸು, ಗೇರ್ಸ್ ಏನಾದರೂ ಬೇಕಿದ್ರೆ ಇವ್ರ ಹತ್ರ ತರಿಸ್ಕೊಳ್ರಿ. ರೇಟ್ ಸಖತ್ ರೀಸನಬಲ್ ಇದೆ. ಆ್ಯಕ್ಚುಲಿ 27,000ಗೆಲ್ಲ ತರಿಸ್ಕೊಟ್ರು. ತುಂಬ ಜಾಸ್ತಿ ಆಗುತ್ತೆ ಇಲ್ಲಿ ತೊಗೊಂಡ್ರೆ. ನಂದು ಆಲ್ಪೈನ್ ಸ್ಟಾರ್ ಇದೆಯಲ್ಲ ಸೂಪರ್ ಟೆಕ್ ಕಾರು, ಅದು ಇಲ್ಲಿ ತೊಗೊಂಡ್ರೆ 45,000 ಅದು. ಅದೂ ಟಾಪ್ ನಾಚ್ ಬೂಟ್ಸ್ ಅವು. ಡೈನೀಸಲ್ಲಿ ಇದೇನು ಟಾಪ್ ನಾಚ್ ಬೂಟ್ಸ್ ಏನಲ್ಲ, ಇದೊಂಥರ ಮಿಡ್ ಸೆಗ್ಮೆಂಟ್ ಬೂಟ್ಸನ್ನೇ. ಬಟ್ ಸಖತ್ ಕಂಫರ್ಟ್ ಇದೆ ಗುರು. ಸೇಮ್ ಸೈಜೇ ಆಲ್ಪೈನ್ ಸ್ಟಾರು ಬೆರಳು ಒತ್ತುತ್ತೆ ನನಗೆ ಲೈಟಾಗೆ. ಅದು ಉಗುರಿದ್ಬಿಟ್ರೆ ಇನ್ನೂ ಜಾಸ್ತಿ ಒತ್ತುತ್ತೆ. ಅದಕ್ಕೆ ನಾನು ಪ್ರತಿ ಟೈಮ್ ಬೂಟ್ಸ್ ಹಾಕೊಳ್ಳೋವಾಗ ಉಗುರು ಕಟ್ ಮಾಡ್ಬಿಟ್ಟು ಹಾಕೊತೀನಿ. ಸೊ ಇದರಲ್ಲಿ ತುಂಬ ಕಂಫರ್ಟಬಲ್ ಫಿಟ್ಟು, ಸಖತ್ತಾಗಿದೆ ಆ್ಯಕ್ಚುಲಿ. ಒಂಥರ ಕುಷನ್ನು, ಗಾಳಿನೂ ಸಖತ್ತಾಗಿ ಗಾಳಿ ಹೊಡೆಯುತ್ತೆ ಒಳಗಡೆ. ನೋಡಿ, ಏರ್ ವೆಂಟ್ಸ್ ಫುಲ್ಲು ಮೇಲೆ ಎಲ್ಲ ಏರ್ ವೆಂಟ್ಸ್ ಕೊಟ್ಟಿದ್ದಾನೆ. ಒಂಥರ ಕೂಲ್ ಆಗ್ತಾ ಇರುತ್ತೆ ಕಾಲೆಲ್ಲ, ಕಂಫರ್ಟಬಲ್ ಫಿಟ್, ಸಖತ್ತಾಗಿದೆ. ಡೈನೀಸ್ ನಂಗೆ ತುಂಬ ಇಷ್ಟ ಆಯಿತು. ಡೈನೀಸ್ ಗೇರ್ಸ್ ಎಲ್ಲ ಸಖತ್ತಾಗಿದೆ ಆ್ಯಕ್ಚುಲಿ. ಸೊ ಫುಲ್ ಬಾಡಿ ಡೈನೀಸ್ ಆಯ್ತು ಈಗ. ಸೊ ಇನ್ ಗ್ಲೌಸ್ ಒಂದು ಡೈನೀಸ್ ತೊಗೊಂಬಿಟ್ರೆ ಫುಲ್ ಡೈನೀಸ್. ಸೊ ಇದು ಆಲ್ಪೈನ್ ಸ್ಟಾರ್, ಇದು GP plus. ಹೋಗೋಣ. 7:29, 7:30 ಶಾರ್ಪ್ ಇರೋದು ಮೀಟಪ್ಪು. ಇನ್ನೇನು 2 ನಿಮಿಷ ಬಂದೇ ಬಿಡ್ತು. ಬನ್ರಿ ಹೋಗೋಣ. ನಮ್ಮ ರಂಜನ್ ಬಂದಿರ್ತಾನೆ, ಅವನು ಟೈಮ್ಗೆ ಪಕ್ಕ ಮೇಂಟೈನ್ ಮಾಡ್ತಾನೆ ಅವನು.
ಕರೆಕ್ಟಾಗಿ ಆ ಕರ್ವ್ ಆದ್ಮೇಲೆ ಇಲ್ಲೊಂದು ಎಂಟ್ರಿ ಪಾಯಿಂಟ್ ಕೊಟ್ಟಿದ್ದಾರೆ. ಇಲ್ಲಿ ಆಕ್ಚುಲಿ ಗಾಡಿಗಳು ಬರ್ತವೆ. ನಾನು ಒಂದು ರೀಲ್ ಹಾಕಿದ್ನಲ್ಲ, ನಮ್ಮ ಸ್ಟೆರಾಯ್ಡ್ಸು ನೆಕ್ಸಾನ್ ಪಾಸ್ ಮಾಡ್ತಾನೆ ಡಾಡ್ಜ್, ಅದು ಇಲ್ಲೇ ಆಗಿದ್ದು. ಬಂದೇ ಬಿಟ್ವಿ ನಂದಿ ಬಜಾರ್. ನೋಡಿ ಅಲ್ಲಿ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ ಮುಂದೆ, ಅದೇ ನಂದಿ ಬಜಾರ್. ಈ ರೋಡ್ ಇರೋದಕ್ಕೆ ಏನು ಒಂದು 8ರಿಂದ 10 ನಿಮಿಷ ಅಷ್ಟೇ ಹೊಸಕೋಟೆಯಿಂದ, ಸಕ್ಕತ್ ಈಸಿ. ಯಾಡುన్నాಡು ಮಾವಾಡು. ನಾನೇ ಫಸ್ಟ್ ಬಂದ್ಬಿಟ್ಟಿದ್ದೀನ ಇವತ್ತು. ಆ್ಯಕ್ಚುಲಿ ನನಗೇನೋ ಮುಂಚೆನೇ ಬಿಟ್ಟಿದ್ದ ರಂಜನ್ನು. ಓ ಎಸ್, ನಾನೇ ಫಸ್ಟ್ ಬಂದ್ಬಿಟ್ಟಿದ್ದೀನಿ ಗುರು. ಓಕೆ, ಕಾಯ್ಬೇಕಷ್ಟೇ, ಇನ್ನೇನು ಮಾಡೋದೀಗ. ಸೊ ಇದು RPM metre ಇಲ್ಲಿ ತೋರಿಸುತ್ತಲ್ಲ, ಡಿಜಿಟಲ್ ಆಗಿ ಇಲ್ಲೂ ತೋರಿಸುತ್ತೆ ನೋಡಿ, 1260, 1240 ಹಂಗೆ ತೋರಿಸುತ್ತೆ ನೋಡಿ. ಇದೇ boots, Dainese Nexus 2 Air. So full vents ಇದೆ ಇದು ಮುಂದೆ, ಕಾಲ್ಗೆ ಒಂಥರ ಶೆಕೆನೇ ಆಗಲ್ಲ, ಸಖತ್ತಾಗಿದೆ ಆ್ಯಕ್ಚುಲಿ. ಮೈನ್ ಕಂಫರ್ಟ್ ಗುರು, ತುಂಬ ಚೆನ್ನಾಗಿದೆ, ಬೆರಳು ಒತ್ತಲ್ಲ. ಆಲ್ಪೈನ್ ಸ್ಟಾರ್ಗಿನ ತುಂಬ ಇಷ್ಟ ಆಯ್ತು ನನಗಿದು ಡೆನಿಸ್. ರಂಜನ್ ರೆಡ್ಡಿ ಗಾರು ಯಾಡುನ್ನಾರು ಗಾಡಿಯಲ್ಲಿರಲಿ ಗೊತ್ತಾಗುತ್ತೆ.
ಸೊ ಇವತ್ತು CBR ತೆಗಿಯೋದಕ್ಕೆ ಒಂದು ರೀಸನ್ ಇದೆ. ಸೊ ಹೇಳಿದ್ನಲ್ಲ, RS 457 ತೆಗಿಬೇಕಾಗಿತ್ತು ಇವತ್ತು ಆಚೆ. ಬಟ್ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಏನಪ್ಪ ಅಂದರೆ, ಲಾಸ್ಟ್ ಇಯರ್ ನಾನು RRR ಹುಡುಕ್ತಾ ಇದ್ದೆ. ಈ CBR 1000 RRR ಬಂತಲ್ಲ ಹೊಸ ಜನ್ರೇಷನ್, ಲೇಟೆಸ್ಟ್ ಜನ್ರೇಷನ್ ಅದೇ ಇರೋದು. ಸೊ ಅದ್ರ ಹಿಂದಿನ ಜನ್ರೇಷನ್ ಇದು RR SP. So ಇವಾಗ ಲೇಟೆಸ್ಟ್ ಬಂದಿರೋ RRR ಹುಡುಕ್ತಾ ಇದ್ದೆ ಲಾಸ್ಟ್ ಇಯರು, ಯಾವುದು ಒಂದು ಗಾಡಿನೂ ಇಲ್ಲ ಸೇಲ್ಗೆ ಆ್ಯಕ್ಚುಲಿ. ಸೊ ಒಬ್ರು ಯಾರೋ ಬಿಗ್ ಬಾಯ್ ಟಾಯ್ಸಲ್ಲಿ ತೊಗೊಂಡು, ಕೇರಳದವರು ಬಿಗ್ ಬಾಯ್ ಟಾಯ್ಸಲ್ಲಿ ಒಬ್ಬರು ತೊಗೊಂಡವ್ರೆ. ಬಿಟ್ಟರೆ ನಮ್ಮ ಹುಡುಗರು ಇಬ್ಬರು ಮಾರಾಕ್ಬಿಟ್ಟವ್ರೆ ಅನ್ಸುತ್ತೆ. ನಮ್ಮ ಪ್ರವೇಶ್ ಹತ್ರನೂ ಇಲ್ಲ ಬ್ಲ್ಯಾಕ್ CBR. ಕರ್ನಾಟಕದಲ್ಲಿ ಸೇಲ್ ಆಗಿದ್ದಿದ್ದು ಎರಡು ಗಾಡಿ ಆ್ಯಕ್ಚುಲಿ, ಎರಡ ಇನ್ನೂ ಜಾಸ್ತಿನಾ ಗೊತ್ತಿಲ್ಲ. ಬಟ್ ನಮ್ಮ ಬ್ಲೂ ಬಿ ಸ್ಟೋನ್ ತೊಗೊಂಡಿದ್ರು, ಅದೇ ಗ್ರ್ಯಾಂಡ್ ಪ್ರಿ ರೆಡ್ ಸೇಮ್ ಇದೇ ಥರ ಬರ್ತದೆ, HRC colour. ಅದನ್ನು ತೊಗೊಂಡು 2-3 ತಿಂಗಳಿಗೆ ಮಾರಾಕ್ಬಿಟ್ರು ಅದನ್ನು. ಅದು ಇನ್ಸ್ಟಾಗ್ರಾಮ್ ರೀಲ್ ಕೂಡ ಹಾಕಿದ್ವಿ ನಾನು ಅದು ಡೆಲಿವರಿ ದಿವಸ. ಸೊ ಅವ್ರು ಕೊಟ್ಬಿಟ್ರು. ಪ್ರವೇಶ್ ಬ್ಲ್ಯಾಕ್ ತೊಗೊಂಡಿದ್ದ, ಪ್ರವೇಶ್ ಗಾಡಿ ಏನಾಯಿತು, ಪ್ರವೇಶ್ ಏನಾದ ಅಂತಲೇ ಗೊತ್ತಿಲ್ಲ. ಸೊ ಅದು ಎರಡು ಗಾಡಿನೂ ಗಾಯಬ್ಬು. ಯಾವ್ದಾರು ಇದೆಯಾ ಅಟ್ಲೀಸ್ಟ್ ಬೇರೆ ಸ್ಟೇಟ್ ಗಾಡಿಗಳು ಇದೆಯಾ ಅಂತ ನೋಡಿದಿದ್ದೆ, ಅದೂ ಸಿಕ್ಕಲಿಲ್ಲ ಲಾಸ್ಟ್ ಇಯರು. ಆಮೇಲೆ ಇದು ಬಂತು, ಈ ವರ್ಷ ಇದು ಬಂತು ಸೇಲ್ಗೆ SP. ನೋಡಿದ್ರೆ ಬಡ್ಡಿ ಮಗಂದು ಇವಾಗ RRR ಕೂಡ ಬಂದಿದೆ. ಥೂ, ನನಗೆ ಹೆವಿ ಉರ್ದೋಯ್ತು ಗುರು. SP ತೊಗೊಂಡಿದ್ದೀನಿ ಆಲ್ರೆಡಿ, ಅದ್ರ ಮೇಲೆ TT ಬೇರೆ ತೊಗೊಂಬಿಟ್ನಲ್ಲ ಆಡಿ. ಇವಾಗ ಆ RRR ಮುಟ್ಟೋದಕ್ಕೆ ದುಡ್ಡಿಲ್ಲ. ಸೊ ಆ RRR ಏನಿದೆ ಅದು ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಥರನೇ ಮೇಂಟೈನ್ ಮಾಡಿದ್ದಾರೆ. ಏನೋ ಒಂದು 450 ಕಿಲೋಮೀಟ್ರ್ ಓಡಿರ್ಬೇಕು ಅಷ್ಟೇ ಅದು ಗಾಡಿ. ತುಂಬ ಹೊಸ ಗಾಡಿ ಥರ ಇದೆ ಅದು. ಬಟ್ ಪ್ರಾಬ್ಲಮ್ ಏನಂದರೆ ಕೋಟಿಂಗ್ ಜಾಸ್ತಿ ಆ ಗಾಡಿದು, 36 ಲಕ್ಷ ಏನೋ ಕೊಟ್ಟು ಮಾಡ್ತವ್ರೆ. ಸೊ ಇದರಲ್ಲಿ ಏನಾಗ್ಬಿಟ್ಟಿದೆ ಪ್ರಾಬ್ಲಮ್ಮು, ಲಾಸ್ಟ್ ಲಾಸ್ಟ್ ಬೈಕ್ ಸೇಲ್ ಮಾಡಿದ್ರಲ್ಲ RRR, ಅವೆಲ್ಲ 10 ಲ್ಯಾಕ್ಸ್ ಡಿಸ್ಕೌಂಟ್ ಕೊಟ್ಬಿಟ್ಟ ಹೊಂಡಾದಿಂದನೇ. 33 ಲ್ಯಾಕ್ಸ್ ಎಕ್ಸ್ ಶೋರೂಮ್ ಇದ್ದಿದ್ದು ಅದು 10 ಲ್ಯಾಕ್ಸ್ ಲ್ಯಾಶ್ ಮಾಡಿಬಿಟ್ಟು 23 ಲ್ಯಾಕ್ಸ್ ಮಾಡಿಬಿಟ್ಟ. ಸೊ ಲಾಸ್ಟ್ ಲಾಸ್ಟ್ ಆನ್ ರೋಡ್ ಗಾಡಿ ಬೇರೆ ಸ್ಟೇಟ್ಗಳಲ್ಲಿ ಇದ್ದಿದ್ದು ಬರೀ 27.50, 27.5 ಲಕ್ಷಕ್ಕೆಲ್ಲ ಸೇಲ್ ಮಾಡೋರು ಆ್ಯಕ್ಚುಲಿ RRRನ. ಹಂಗೆ ನೋಡೋಕೆ ಹೋದರೆ S 1000 RR ಪ್ರೋನೇ ಕಾಸ್ಟ್ಲಿ ಇದೆ ಅನ್ಸುತ್ತೆ ಅದಕ್ಕಿಂತ. ಸೊ ಅವ್ರದ್ದು ಲಾಸ್ಟ್ ರಿಮೈನಿಂಗ್ ಸ್ಟಾಕ್ಸ್ ಫ್ಲಶ್ ಮಾಡೋದಕ್ಕೆ ಆ ಥರ 10 ಲ್ಯಾಕ್ಸ್ ಡಿಸ್ಕೌಂಟ್ ಕೊಟ್ಬಿಟ್ಟು ಸೇಲ್ ಮಾಡಾಕ್ಬಿಟ್ರು. ಸೊ ಅದೇನಾಗ್ಬಿಟ್ಟಿದೆ ಇವಾಗ, ಅದಕ್ಕೆ ಮುಂಚೆ ತೊಗೊಂಡವ್ರಿಗೆ, ಆ ಡಿಸ್ಕೌಂಟಲ್ಲಿ ತೊಗೊಂಡವ್ರಿಗೆ ರೇಟ್ಗಳು ಭಾರಿ ಡಿಫ್ರೆನ್ಸ್ ಆಗೋಯ್ತು. ಅದಕ್ಕೆ ಮುಂಚೆ ತೊಗೊಂಡವರೆಲ್ಲ ಪಾಪ 42 ಏನೋ ಕೊಟ್ಟಿದ್ದಾರೆ ಆನ್ ರೋಡು. ನಮ್ಮ ಬ್ಲೂ ಬಿಸ್ಟೇ ಜ್ಞಾಪಕ ಇದೆ, 41 ಚೇಂಜು 42ನೋ ಕೊಟ್ಟಿರೋದು ಆನ್ ರೋಡನ್ನು ಆ ಗಾಡಿಗೆ. ಯಾಕಂದರೆ 33 ಲ್ಯಾಕ್ಸ್ ಎಕ್ಸ್ ಶೋರೂಮ್ ಇತ್ತಲ್ಲ, ಹೆವಿ ಡಿಫ್ರೆನ್ಸ್ ಆಗೋಯ್ತು. ಸೊ ಇವಾಗ ಯೂಸ್ಡ್ ಮಾರ್ಕೆಟ್ ಫೀಲ್ಡಲ್ಲಿ ಏನಾಗ್ಬಿಟ್ಟಿದೆ, ಡಿಸ್ಕೌಂಟಿಗೆ ಮುಂಚೆ ತೊಗೊಂಡಿರೋರು ಗಾಡಿಗಳು ಅಷ್ಟೇ ರೇಟ್ ಎಕ್ಸ್ಪೆಕ್ಟ್ ಮಾಡ್ತವ್ರೆ. ಸೊ ನಾನು ಇವಾಗ ಹೇಳ್ದ್ನಲ್ಲ ಸೇಲ್ಗೆ ಬಂದಿದೆ ಅಂತ, ಅದಕ್ಕೆ 36 ಲ್ಯಾಕ್ಸ್ ಎಕ್ಸ್ಪೆಕ್ಟ್ ಮಾಡ್ತವ್ರೆ ಆ್ಯಕ್ಚುಲಿ. ಲೆಕ್ಕ ನೋಡಿದ್ರೆ ಅವ್ರು ಕೊಟ್ಟಿರೋದು ಜಾಸ್ತಿನೇ, 41 42 ಕೊಟ್ಟಿರ್ತಾರೆ. ಬಟ್ ಲಾಸ್ಟಿಗೆ ಹೊಸ ಗಾಡಿಗಳೇ 27.50ಗೆಲ್ಲ ಸೇಲ್ ಆಗ್ಬಿಟ್ಟಿದ್ವಲ್ಲ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಅಷ್ಟು ವರ್ತ್ ಇಲ್ಲವೇ ಇಲ್ಲ ಆ ಗಾಡಿ. ಇವಾಗ 36 ಲ್ಯಾಕ್ಸ್ ಕೊಡೋ ಬದಲು ಯಾವುದೋ ಹೊಸ ಹೊಸ ಗಾಡಿ, ಬೇಜಾನ್ ಹೊಸ ಹೊಸ ಗಾಡಿಗಳು ಬರ್ತವೆ actually. RSV4 factory, S 1000 RR M Sport, ಬೇಜಾನ್ ಗಾಡಿಗಳು ಬರ್ತವೆ. ಡುಕಾಟಿ ಬರಲ್ಲ ಬಿಡಿ. ಡುಕಾಟಿ ಆ್ಯಕ್ಚುಲಿ 42, 43 ಇದೆ on road. Ducati costly. V4S standard ಅಲ್ಲ, V4S ಹೇಳ್ತಾರೆ ಅದು. ನನ್ನ ಹತ್ರ ಇತ್ತಲ್ಲ ಅದು, ನಮ್ಮ ಡೆವಿಲ್. ಎಲ್ಲಪ್ಪ ಇವನು? ಒಳಗಡೆ ಏನಾದರೂ ಹೊಟ್ಟೋಗೋಣ. ಇಷ್ಟೆಲ್ಲ ಲೇಟ್ ಮಾಡೋ ಸೀನೇ ಇಲ್ವಲ್ಲ. ಲ.